ನಮ್ಮ ನಿಮ್ಮ ಈ ಸ್ನೇಹದ ಬದುಕಿನಲ್ಲಿ ಯಾವ ಮಗನಾದರೂ ನಮ್ಮ ಮೇಲೆ ಕಣ್ಣು ಕೊಳ್ಳಿ ಹಿಡಿವೆನೆಂದು ಬಂದರೆ ಅವರನ್ನು ಅದೇ ಬೆಂಕಿಯಲ್ಲಿ ಸುಟ್ಟು ಭಸ್ಮ ಮಾಡಿಬಿಡೋಣ. ಆದರೆ ಒಂದು ಮಾತು, ನಾನು ನಿಮ್ಮಲ್ಲಿಗೆ ಬಂದು 3 ದಿನ ಕಳೆಯಿತು. ಆದರೆ ನಾನು ನಿಮ್ಮಲ್ಲಿಗೆ ಬಂದ ವಿಷಯ ಇನ್ಸ್ಪೆಕ್ಟರ್ಗೆ ತಿಳಿಯಕೂಡದು. ಏಕೆಂದರೆ ನಾನು ಹಾಕಿದ ಪ್ಲಾನ್ ಸಕ್ಸಸ್ ಆಗುವವರೆಗೂ ಆ ಇನ್ಸ್ಪೆಕ್ಟರ್ ಕಣ್ಣು ನಮ್ಮ ಮೇಲೆ ಬಿದ್ದರೆ ತುಂಬಾನೇ ಡೇಂಜರ್. ಹಾಗಾಗಿ ನಾವು ಕಾಳಜಿಯಿಂದಿರಲೇಬೇಕು. ಒಂದಾಗೆ ರಾಮದಾಸ್ ಅವರೇ, ನಿನ್ನೆ ಫಂಕ್ಷನ್ ಹೇಗಾಯ್ತು?
ರುದ್ರತಾಂಡವ ನೃತ್ಯಕ್ಕೆ ಅವರ ನೃತ್ಯಕ್ಕೆ ಕುಣಿಯುವ ಈ ಗಂಡೋಲೆ ರಾಮದಾಸನಿಗೆ ಅವಮಾನ, ಅವಮಾನ! ಲೇ ಬಡ ಶಿವರಾಜ್, ಸಾವಿರಾರು ಜನರ ಎದುರುಗಡೆ ನನ್ನ ಕೆನ್ನೆಗೆ ಚಪ್ಪಲಿಯಿಂದ ಹೊಡೆದೆಯಾ? ಫಂಕ್ಷನ್ ಅಂತೆ ಫಂಕ್ಷನ್, ಮೈ ಗಾಡ್! ಎದೆಯಲ್ಲಿ ಸೇಡೆಂಬ ಜ್ವಾಲೆಯು ಧಗ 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 ಧಗದ ಉರಿಯುತ್ತಿರುವಾಗ, ಉರಿಯುತ್ತಿರುವ ಈ ಸೇಡೆಂಬ ಜ್ವಾಲೆಯು ನಂದಬೇಕಾದರೆ ಆ ಬಡ ಬಿಕಾರಿ ಶಿವರಾಜನ ಕುಟುಂಬ ಸರ್ವನಾಶವಾಗಬೇಕು ವಿಜೇಂದ್ರ, ಸರ್ವನಾಶವಾಗಬೇಕು.
ಅದು ನಿನ್ನಿಂದಲ್ಲ, ನಿನ್ನಪ್ಪನಿಂದಲೂ ಸಾಧ್ಯವಿಲ್ಲ ಮಗನೇ. ನೆನಪಿಸಿಕೋ ನಿನ್ನ ಜೀವನದಲ್ಲಿ ನಡೆದ ಘಟನೆಯನ್ನು. ಅಂದು ನನ್ನ ತಂಗಿ, ನನ್ನ ತಮ್ಮನನ್ನ ಆ ಕಾಡಿನ ಮಧ್ಯದಲ್ಲಿರುವ ರೌಡಿ ಏಜೆಂಟ್ಗೆ ಕೊಟ್ಟೆಯಲ್ಲ. ನಿನ್ನನ್ನು ಬದುಕುವುದಕ್ಕೆ ಬಿಡ್ತೀನಿ ಅಂತ ತಿಳಿದೀಯ? ಎಂದಿಗೂ ಬಿಡಲಾರೆ, ಇವತ್ತೇ ನಿನ್ನ ಬಿಡಲಾರೆ. ಲೇ ಸಾವ್ಕಾರ!
ಹಸಿದ ಹಪ್ಪಲಿಯ ಬಾಯಿಗೆ ಸಿಕ್ಕ ನೀನಂದು ನನ್ನ ಬೇಟೆ ಮಿಡಿನಾಗನ ಕಿರಿ ಮಿಡಿನಾಗನ ಕರಿನಾಗರ ಜಾತಿಗೆ ಎತ್ತಿಕೊಂಡಿರುವ ಈ ವಿಜೇಂದ್ರ ಮನಸ್ಸು ಮಾಡಿದರೆ ನಿನ್ನ ತಂಗಿ, ನಿನ್ನ ತಮ್ಮ ಈ ವಿಜೇಂದ್ರನ ಕೈಯಲ್ಲಿ ಸುಟ್ಟು ಭಸ್ಮವಾಗಬೇಕಾಗುತ್ತದೆ. ಎಚ್ಚರ!
ಈ ಹುಚ್ಚನಿಗೆ ಎಚ್ಚರದ ಮಾತು. ಲೇ ಲೇ, ಸಾವ್ಕಾರ ಬೀಸಾಡಿದ. ಲೇ, ಈ MLA ಬೀಸಾಡಿದ. ಎಂಜಲದ ನಾಯಿ ನೀನು, ಎಂಜಲದ ನಾಯಿ ನೀನು. ನನಗೇ ಎಚ್ಚರ, ಈ ಹುಚ್ಚನಿಗೆ ಎಚ್ಚರ. ಅನ್ನಕ್ಕೂ ಗತಿ ಇಲ್ಲದೆ ಮನೆ ಮನೆ ಭಿಕ್ಷೆ ಬೇಡದೆ, ಬೇಡಿದ ಭಿಕ್ಷೆಯನ್ನ ತಂದು ತಂದು ನನ್ನ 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 ತಂಗಿ, ನನ್ನ ತಮ್ಮನಿಗೆ ಕೊಟ್ಟು ಹಸಿದ ಹೊಟ್ಟೆಯಿಂದ ನೊಂದು ಬೆಂದು ಬೇಸತ್ತು ಸಾಕಿದ ಸಹೋದರರನ್ನು ಕತ್ತಲಾವರಿಸುವುದರೊಳಗಾಗಿ ನನ್ನ ಕಣ್ಣಿಂದ ದೂರ ಮಾಡಿದ್ದೀರಿ. ಬಡವರ ಗೋಳು ಮುರಿದು ಆಕಾಶದಷ್ಟು ಎತ್ತರದ ಮನೆಯನ್ನೇ ಕಟ್ಟಿಸಿಕೊಂಡು ಸಾಯಂಕಾಲದ ಹೊತ್ತಿಗೆ ತಮ್ಮ ಬೆರಳಿಗೆ ಕೀಲಿಕೈ ಸಿಕ್ಕಿಸಿಕೊಂಡು ಶ್ರೀಮಂತಿಕೆಯ ದರದ ದರ್ಪ, ಶ್ರೀಮಂತಿಕೆಯ ದರ್ಪದಿಂದ ದಾನೆಯಂತೆ ನೆಲವನ್ನೇ ತುಳಿಯುತ್ತಾ ಸಾಗರದ ಪ್ರವಾಹದಂತೆ ನಾಗ ತೋಟದಲ್ಲಿ ಓಡುವ ಓಡುವ ಕುದುರೆಯಂತೆ, ಓಡುವ ಕುದುರೆಯಂತೆ ಓಡುವರು. ಬಡವರನ್ನ ಹೀಯಾಳಿಸಿ ಅವರ ಕಣ್ಣಲ್ಲೇ ರಕ್ತ ಹರಿಸಿದ ನಮ್ಮೂರ ಗಂಭೀರ MLA ಸಾವ್ಕಾರ, ಹೇಳ ಹೇಳ, ನನ್ನ ತಂಗಿ, ನನ್ನ ತಮ್ಮ ಎಲ್ಲಿದ್ದಾರೆ? ಬೊಗಳ ಬೊಗಳ.
ತಮ್ಮ, ತಂಗಿ.
ತಮ್ಮ ತಂಗಿಯನ್ನೇ ರಕ್ಷಿಸಲು ಸಾಧ್ಯವಾಗದ ನೀನ್ಯಾವ ಸೀಮೆ ಅಣ್ಣ? ಶ್ರೀಕಾಂತ್, ವಿಧಿಯಾಟ ಬಲ್ಲವರು ಯಾರು? ವಿಧಿ ಆಡಿಸಿದ ಹಾಗೆ ನಾವೆಲ್ಲರೂ ಆಟ ಆಡಬೇಕು. ಶ್ರೀಕಾಂತ್, ನಿನ್ನ ಜೀವನದಲ್ಲಿ ಇಂಥ ಘೋರವಾದಂತಹ ಕೃತ್ಯ ನಡೆಯಬಾರದಾಗಿತ್ತು, ನಡೆದೇ ಹೋಗಿದೆ. ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಶ್ರೀಕಾಂತ್, ಇನ್ನು ಮುಂದೆ ಆದರೂ ಒಳ್ಳೆಯ ಜೀವನವನ್ನು ಮಾಡಿ ಬದುಕಿ ಬಾಳು. ಅದನ್ನು ಬಿಟ್ಟು ಸೇಡು ಸೇಡು ಅಂತ ನೀ ಏನಾದರೂ ನಮ್ಮಂತ ಶ್ರೀಮಂತರನ್ನು ಎದುರು ಹಾಕಿಕೊಂಡರೆ ಕ್ಷಣಾರ್ಧದಲ್ಲೇ ನಿನ್ನ ತಂಗಿ ಹಾಗೂ ನಿನ್ನ ತಮ್ಮ ಸುಟ್ಟು ಬೂದಿಯಾಗಿ ಹೋಗುತ್ತಾರೆ. ನೆನಪಿನಲ್ಲಿಟ್ಟುಕೋ ಶ್ರೀಕಾಂತ್, ನೆನಪಿನಲ್ಲಿಟ್ಟುಕೋ.
ನೆನಪಿದೆಯಾ? ಆ ನೆನಪಿದೆಯಾ? ಹಾ, ಅದು ನೆನಪಿದೆ ನನಗೆ, ಅದು ನೆನಪಿದೆ. ಇದು ಇದು ನೆನಪಿದೆ ನನಗೆ. ನಾನಿಲ್ಲದ ಸಂದರ್ಭ ನೋಡಿ ನೀರಿಗಂತ ಹೋದ ನನ್ನ ಹೆಂಡತಿಯನ್ನೇ ಬಲಾತ್ಕರಿಸಿ ಅವಳನ್ನ ಅಪಹರಿಸಿದ್ದು, ಎಸಿಡ್ ಎರಚಿ ಸುಟ್ಟಿದ್ದು ನೆನಪಿದೆ ನನಗೆ, ನೆನಪಿದೆ, ಇದು ನೆನಪಿದೆ ನನಗೆ, ನೆನಪಿದೆ, ಇದು ನೆನಪಿದೆ. ನೂರಾರು ಗಂಡುಳ್ಳ ಗರತಿಯವರು ಅವರನ್ನೇ ಬಂಡಗೊಳಿಸಿ ಅವರನ್ನ ಅಪಹರಿಸಿದ್ದು ಇದು ನೆನಪಿದೆ, ಇದು ನೆನಪಿದೆ ನನಗೆ, ನೆನಪಿದೆ. ಸಾಲ ಕೇಳಲು ಬಂದ ಬಡ ಹೆಣ್ಣು ಮಕ್ಕಳಿಗೆ ಬಲಾತ್ಕರಿಸಿ ಅವರಿಗೆ ವಿಷ ಕೊಟ್ಟು ಸಾಯಿಸಿದ್ದು ಇದು ನೆನಪಿದೆ ನನಗೆ, ನೆನಪಿದೆ. ಹುಚ್ಚನಾದ್ರೆ ಇದೆಲ್ಲ ನೆನಪಿರ್ಲಿಕ್ಕಿಲ್ಲ ಅಂತ ಕೇಳಿದ್ಯಾ? ಅದು ನಿನ್ನ ಭ್ರಮೆ. ಏ ಸಾವ್ಕಾರ, ನೀನು ಮಾಡಿದ ಕಾರ್ಯವನ್ನೆಲ್ಲ ಮರೆತು, ನನ್ನ ಜೀವನದಲ್ಲಿ ನಡೆದ ಘಟನೆಯೆಲ್ಲ ಮರೆತು ನಿನ್ನೊಂದಿಗೆ ಹೊಸ ಜೀವನ ಸಾಗಿಸಬೇಕಾ? ಅದು ಮಾತ್ರ ಈ ಜನ್ಮದಲ್ಲಿ ನನ್ನಿಂದ ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ಸೀಳುವೆ ನಿನ್ನ ಶರೀರವನ್ನು. ಸೇಡಿಗೆ ಕಡಿವಾಣ ಹಾಕಿದಂದ್ರೆ ಜಗದ ನಿನ್ನಂತವನು ಹುಚ್ಚನಾದ ನಿನ್ನ ಹೆಂಡತಿಯನ್ನು ಬಲಾತ್ಕರಿಸಿ ಆಸಿಡ್ ಸುಟ್ಟಿದ್ದು ಯಾರು ಅಂತ ನಿನಗೇನಾದ್ರೂ ಗೊತ್ತೇನೋ?
ಗೊತ್ತಾ? ಆ ಗೊತ್ತಾ? ಇದೇನಂತ ಗೊತ್ತಾ? ಇದೇನಂತ ಗೊತ್ತಾ ನಿಮಗೆ? ಒಳಗಡೆ ಏನೂ ಇಲ್ಲ, ಖಾಲಿ ಬಾಟ್ಲಿ. ಈ ಬಾಟ್ಲಿ ಎಲ್ಲಿಂದ ಬಂತು, ನನ್ನ ಕೈಗೆ ಹೇಗೆ ಸಿಕ್ಕಂತ ನಿಮಗೇನಾದ್ರೂ ಗೊತ್ತಾ? ಗೊತ್ತಿಲ್ಲ ಪಾಪ. ನಿನಗೇನು ಗೊತ್ತಾಗಬೇಕೋ ಮೂರ್ಖ? ಕಂಡ ಕಂಡ ಹೆಣ್ಣಿನ ಶೀಲವನ್ನೇ ಉಂಡು ಗಂಡತನ ಮಾಡಿರುವ ನಿನ್ನಂತವರಿಗೆ ಗೊತ್ತಿರುವುದು ಒಂದೇ ಒಂದೇ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ, ಗುಂಡಾಗಿರಿ. ಕಂಡ ಕಂಡ ಬಡ ಜನರಿಂದ ಹಣನೋ ಆಸ್ತಿನೋ ಕಸಿದು ಇಂಥ ಸಾಹುಕಾರನ ಮಂಚಕ್ಕೆ ಬೀಸಾಕಿ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳುವ ನಿನ್ನಂತ ನಾಯಿಗೆ ನೀತಿ ಅರ್ಥವೇ ಗೊತ್ತಿಲ್ಲ. ಹೇಳ್ತೀನಿ ಹೇಳ್ತೀನಿ ನಿನ್ನ ಸರ್ಕಾರನು ಮಾಡಿದ ಕೆಲಸವನ್ನ.
ಮುಚ್ಚು ಬಾಯಿ ಹುಚ್ಚು ಸೂಳೆ ಮಗನೇ. ವಿಜಯೇಂದ್ರ, ತೆಗೆ ನಿನ್ನ ಆಯುಧವನ್ನು. ವಿಷಪೂರಿತ ನಾಗರ ಹಾವಿಗೆ ಹಾಲೆರೆಯುವುದು ನಿಮ್ಮ ಸಂಪ್ರದಾಯವಾದರೆ, ನಮ್ಮಂತ ಶ್ರೀಮಂತರಿಗೆ ಅಡ್ಡವಾಗಿ ಬಂದರೆ ನಿನ್ನಂತವರ ಕಾಲು ಕಡಿಯುವುದು ನಮ್ಮ ಸಂಪ್ರದಾಯ. ವಿಜೇಂದ್ರ, ನಮ್ಮ ಕೆಲಸಕ್ಕೆ ಅಡ್ಡವಾಗಿ ಬರುವ ಈ ಶ್ರೀಕಾಂತನ ಕಾಲು ಮುರಿದಾಗಲೇ ನಮಗೆ ನಮ್ಮ ಕೆಲಸ ಮಾಡುವುದಕ್ಕೆ ಮುಂದೆ ಸಲೀಸಾಗುವುದು.
ಬಂಡ ಬಡ್ಡಿ ಮಗನೇ, ಎತ್ತಿದ ಕೈ ಒಂದೇ ಇಂಚು ಸರಿದ್ರು ಈ ಹುಚ್ಚ ರೊಚ್ಚಿಗೆದ್ದು ಕಚ್ಚಿ ಹರಿಯುತ್ತೇನೆ ನಿನ್ನ ದೇಹವನ್ನು. ಮಗನೇ, ಹಣಕ್ಕೆ ಬೆಲೆ ಇದೆ, ಹೆಣ್ಣಿನ ಶೀಲಕ್ಕೆ ಬೆಲೆ ಇಲ್ವೇನೋ? ಅನ್ನ ಹಾಕಿ ಹಣ ಗಳಿಸುವ ಈ MLA ಸಾವುಕಾರನ ಮಗಳ ಮಿಂಡ ನೀನು. ನನಗಾದ ಸ್ಥಿತಿ ನಿನಗಾದರೆ ಆಗ ತಿಳಿಯುತ್ತಿತ್ತು ಹೆಣ್ಣಿನ ಶೀಲದ ಬೆಲೆ ಏನಂತ. ಕರ್ತವ್ಯದ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡ ಹಂದಿಯಂತೆ ನುಗ್ಗಿ ಕಾಮ ಸ್ವತ್ವಕ್ಕೆ ಕೈ ಚಾಚುವ ಕಾಮುಕರು ನೀವು. ಎಂಜಲವೇ ಅಮೃತ ಎಂದು ತಿನ್ನುವ ನಿನ್ನಂತ ನಾಯಿಗೆ ನೀತಿ ಅರ್ಥವೇ ಗೊತ್ತಿಲ್ಲ. ಲೇ ಕಾಮುಕ ಸಾವ್ಕಾರ, ಒಂದು ಮಾತು ಹೇಳ್ತೀನಿ, ಸ್ವಲ್ಪ ಕಿವಿಗೊಟ್ಟು ಕೇಳು. ಒಂದು ಪವಿತ್ರ ಹೆಣ್ಣು ಒಬ್ಬನ ಗೃಹಿಣಿಯಾಗಿ ಬಾಳ್ವೆ ಮಾಡುವಾಗ ಅಂತವಳ ಮೇಲೆ ಸಮಾಜಕ್ಕೂ ಗಂಡನಿಗೂ ಗೊತ್ತಾಗದಂತೆ ಗೊತ್ತಾಗದಂತೆ ಆ ಹೆಣ್ಣಿನ ಯೌವನವನ್ನೇ ಕದ್ದು ಉಣ್ಣುವ ನಿನ್ನಂತ ನೀಚರು ಅಂದ್ರೆ ಗಂಡ ಉಂಡು ಉಳಿಸಿದ ಅನ್ನ ತಿನ್ನುವ ಎಂಜಲದ ನಾಯಿ ನೀನು. ಅಂತ ನಾಯಿ ದೇವರಾದರೇನು, ಊರಿನ ಪ್ರಮುಖನಾದರೇನು, ಮೆಟ್ಟಿನಿಂದ ಹೊಡೆದು ಮೆಟ್ಟಿ ನಿಂತಾಗಲೇ ಬಡ ಹೆಣ್ಣಿನ ಹಾಗೂ ಸತ್ತಂತ ನನ್ನ ಹೆಂಡತಿಯ ಆತ್ಮಕ್ಕೆ ಶಾಂತಿ.
ವಿಜೇಂದ್ರ, ಈ ಹುಚ್ಚ ಇಷ್ಟು ಮಾತನಾಡುತ್ತಿದ್ದರು ಸುಮ್ಮನೆ ನಿಂತುಕೊಂಡಿದೆಯಲ್ಲ, ತೆಗಿ ನಿನ್ನ ಆಯುಧದಿಂದ ಈ ಬಡ್ಡಿ ಮಗನ ಕಾಲು ಕತ್ತರಿಸಿಬಿಡು.
ಶ್ರೀಕಾಂತ್, ನಮ್ಮಂತ ಶ್ರೀಮಂತರನ್ನು ಎದುರು ಹಾಕಿಕೊಂಡರೆ ಏನಾಗುವುದೆಂದು ಈಗ ಗೊತ್ತಾಯಿತ ನಿನಗೆ? ಈಗ ಸತ್ತಂತ ಊರಿನ ಹೆಣ್ಣು ಮಕ್ಕಳಿಗೂ ಶಾಂತಿ. ನಿನ್ನ ಹೆಂಡತಿಗೂ ಶಾಂತಿ. ಮತ್ತೆ ನನಗೂ ಶಾಂತಿ.